ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹೂವಿನಹಡಗಲಿ ತಾಲೂಕಿನ ನಂದೀಪುರ ಸುಕ್ಷೇತ್ರದಲ್ಲಿ ನಾವಿದ್ದೀವಿ. ಆ ಮಠದಲ್ಲಿ ಗೋನಂದ ಜಲ ಅಂತ ಒಂದು ಘಟಕ. ಈ ಗೋನಂದ ಜಲ ಅಂದ್ರೇನು, ಅದು ಯಾವ ಥರ ನಾವು ತಯಾರು ಮಾಡ್ತಾರೆ, ಅದು ಅದರಿಂದ ನಮಗೆ ಎಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಮಠದ ಶ್ರೀಗಳ ಹತ್ರ ನಾವು ಮಾತಾಡೋಣ. ನಮಸ್ತೆ
ವೀಕ್ಷಕರಿಗೆ. ಇತ್ತೀಚಿನ ದಿನಮಾನಗಳಲ್ಲಿ ಗೋ ಹತ್ಯೆ ಒಂದು ಮಹಾ ಒಂದು ಪಾಪವಾಗಿ ಕನ್ವರ್ಟ್ ಆಗ್ತದೆ. ಸತ್ತಂಥ ಆಕಳ ರೈತರಾಗಲಿ ಯಾರೇ ಆಗಲಿ ಕಟಕರಿಗೆ ಕೊಡ್ತಕ್ಕಂಥದ್ದು ಒಂದು ಕೆಲಸ ನಡೀತಾ ಇದೆ. ಇದನ್ನು ಹೇಗಾದರೂ ಮಾಡಿ, ಯಾಕಂದರೆ ಈಗ ನಾವು ನಮ್ಮ ತಾಯಿಯನ್ನು ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಸಹ ಗೋಮಾತೆಯೂ ಸಹ ನಮಗೊಂದು ತಾಯಿ ಇದ್ದಾಗೆ. ಯಾಕಪ್ಪ ಅಂದರೆ ತಾಯಿ ಎದೆ ಹಾಲು ಬಿಟ್ಟಪ್ಪ ಅಂದರೆ ನೆಕ್ಸ್ಟ್ ನಾವು ಕುಡಿತಕ್ಕಂಥ ಹಾಲು ಆಕಳದ ಹಾಲು. ಅದರಲ್ಲಿ ವಿಶೇಷತೆ ಏನಪ್ಪ ಅಂದರೆ ಜವಾರಿ ಆಕಳದ ಹಾಲನ್ನು ನಾವು ಇಲ್ಲಿ ಮಠದಲ್ಲಿ ಜವಾರಿ ದನ, ನಮ್ಮ ಕರ್ನಾಟಕದ ದನ, ನಮ್ಮ ಭಾರತದ ದನದ ಮೇಲೆ ಸ್ವಲ್ಪ ಒಂದು ಹೆಚ್ಚಿನ ಒಂದು ಒತ್ತಡವನ್ನು ಕೊಡ್ತಾಯಿದ್ದೀವಿ. ಈ HF Denmark ಏನು ಜರ್ಸಿ ತಳಿ ಹೋಗ್ಬಿಟ್ಟು ಇವೇನಾಗಿದೆ ಅಂತಂದರೆ ನಮ್ಮಲ್ಲಿ ಈ ವಿಶ್ವ ಯುದ್ಧಗಳು 1 2 ನಡೆಯುತ್ತೆ.
ಹ್ಞೂ
ನಡೆದಾದ್ಮೇಲೆ ಆಹಾರ ಕೊರತೆ ಆಗುತ್ತೆ. ಆ ಕೊರತೆಯಿಂದ ಹೊರಬರಲಿಕ್ಕೋಸ್ಕರ ಹುಟ್ಟಿದಂಥ ಎರಡು ತಳಿ ಜರ್ಸಿ ಮತ್ತು HF. ಇದು ಹಾಲನ್ನು ಮಾತ್ರ ಕೊಡುತ್ತೆ. HF ಆಕಳದ್ದು ಅಥವಾ ಜರ್ಸಿ ಆಕಳದ ಹಾಲನ್ನು ನಾವು ಯಾವತ್ತೂ ಅಮೃತ ಅಂತ ಕರೆದಿಲ್ಲ. ಜವಾರಿ ಆಕಳದ ಹಾಲನ್ನು ಮಾತ್ರ ಅಮೃತಕ್ಕೆ ಹೋಲಿಸಿದ್ದೀವಿ ನಾವು.
ಅಮೃತ ಸಮಾಧಾನ.
ಇದೇ ರೀತಿ ಸಹ ಹೇಗೆ ನಾವು ನಮ್ಮ ತಾಯಿಯನ್ನು ಗೌರವಿಸ್ಬಿಟ್ಟು ಅಥವಾ ಅವ್ರು ತೀರ್ಕೊಂಡಾಗ ಒಂದು ಒಳ್ಳೆಯ ಒಂದು ಪ್ರೊಸೀಜರಲ್ಲಿ ಅವ್ರನ್ನ ಹೇಗೆ ನಾವು ಮಣ್ಣು ಮಾಡ್ತೀವೋ ಅದೇ ರೀತಿ ಸಹ ಗೋವನ್ನು ಅಥವಾ ಈ ಒಂದು ಸತ್ತಿರ್ತಕ್ಕಂಥ ಎತ್ತಾಗಿರ್ಬೋದು, ಜವಾರಿದ ಆಕಳಾಗಿರ್ಬೋದು, ಕರ ಆಗಿರ್ಬೋದು, ಎಲ್ಲ ಒಂದು ಸಂಸ್ಕರಣೆ ಮಾಡಿದರೆ ನಮ್ಮ ಹೊಲಕ್ಕೆ ಒಂದು ಈಗ ಬಂಗಾರ ಬೆಳೀತಕ್ಕಂಥ ಒಂದು ಗೊಬ್ಬರ ಆಗುತ್ತೆ.
ಹ್ಞೂ
ಸಾಮಾನ್ಯವಾಗಿ ನೀವು ಹೊಲ ಬಿತ್ತನೆ ಮಾಡುವಾಗ ಯೂರಿಯಾ, DAP, ಪೊಟ್ಯಾಷನ್ನು ಬಳಸ್ತೀವಿ.
ಹ್ಞೂ
ಬಟ್ ಈ ಗೋನಂದ ಜಲವನ್ನು ಬಳಸ್ಬಿಟ್ಟು ಯಥೇಚ್ಛವಾಗಿ ಒಂದು 3 ವರ್ಷಕ್ಕೆ ಬೆಳೀತಕ್ಕಂಥ ಒಂದು ಗಿಡವನ್ನು 1 ವರ್ಷದೊಳಗೆ ಬೆಳೆಸ್ಕೋಬೋದು.
ಹ್ಞೂ
ಇದರಲ್ಲಿ ನಾವು ಈಗ ಅಟ್ ಪ್ರೆಸೆಂಟ್ ನಂದಿಪುರ ಮಠದಲ್ಲಿ ತರಕಾರಿಗಳನ್ನು ಬೆಳೀತಾ ಇದ್ದೀವಿ. ತರಕಾರಿಯಲ್ಲಿ ಏನು ವಿಶೇಷಪ್ಪ ಅಂದರೆ ಫ್ರಿಡ್ಜ್ ಇಲ್ದಂಗೆ ಒಂದು ವಾರದ ಮಟನು ಹಾಗೆ ಕಡಿಗಿಟ್ರೆ ಅವು ಇವತ್ತೇ ಹರಿದಿರ್ತದೆ, ಫ್ರೆಶ್ನೆಸ್ ಇರುತ್ತೆ.
ಹ್ಞೂ
ಇದರಿಂದ ಸೊಪ್ಪುಗಳನ್ನು ಬೆಳೆಯುವುದರಿಂದ ನಿಮಗೆ 6 ದಿನದವರೆಗೂ ಸೊಪ್ಪು ಫ್ರೆಶ್ ಆಗಿರುತ್ತೆ, ಯಾವುದೇ ಒಂದು ಫ್ರಿಡ್ಜ್ ಬೇಡ.
ಫ್ರೆಶ್ ಆಗಿರುತ್ತೆ. ಅದಕ್ಕೆ ಕಾರಣ
ಇದಕ್ಕೆ ಕಾರಣ ಗೋನಂದಾಜಲ. ನೀವು ಸಾಮಾನ್ಯವಾಗಿ, ನೀವು ನನಗಿಂತ ಹಿರಿಯರು, ನೀವು ಸಾಮಾನ್ಯವಾಗಿ ಕೇಳಿರ್ತೀರಿ, ನಿಮ್ಮ ಮನೇಲಿ ಅಥವಾ ಯಾವುದೋ ಒಂದು ನಾಯಿ ರೋಡಲ್ಲಿ ಏನೋ ಆಕ್ಸಿಡೆಂಟಲ್ಲಿ ನಿಮ್ಮ ಮನೆ ಮುಂದೆ ಯಾವ್ದಾದ್ರು ನಾಯಿ ಸತ್ತರೆ ಏನು ಮಾಡ್ತೀರಾ ಸರ್ ನೀವು?
ಅಂತ ತೊಗೊಂಡು ಹಿರಿಯರು ಹೇಳ್ದಂಗೆ ಗಿಡಕ್ಕೆ ಹಾಕ್ರಿ, ಅದು ಲಿಂಬೆ ಹಣ್ಣಿನ ಗಿಡಕ್ಕೆ ಹಾಕಿ.
ಯಾವ ಗಿಡದ ತೆಳಗೆ ಹಾಕ್ತೀರಾ? ನಿಂಬೆ ಗಿಡದ ತೆಳಗೆ ಹಾಕ್ತೀರಾ. ನೋಡಿ, ನಿಮಗೆ ನಮ್ಮ ಹಿರಿಯರು ಮಾಡ್ಕೊಂತ ಬಂದಿದ್ದಾರೆ, ಆದರೆ ಅದಕ್ಕೆ ಒಂದು ತಳಹಾದಿ ಅಥವಾ ಬುನಾದಿ ಇರಲಿಲ್ಲ. ನಿಂಬೆ ಗಿಡದ ತೆಳಗೆ ಹಾಕಿದ್ರು ಆ ಒಂದು ನಾಯಿಯ ಒಂದು ಮಾಂಸ ಅಥವಾ ಅದು ಚರ್ಮ ಏನಾಗಿದೆ ಆ ನಿಂಬೆ ಹಣ್ಣಿನ ಗಿಡಕ್ಕೆ ಮಾತ್ರ ಸೀಮಿತ ಆಗೋಗ್ಬಿಟ್ಟಿದೆ. ಹೌದಾ? ಹೆಂಗೆ ನಾವು ನಿಂಬೆಹಣ್ಣಿನ ಗಿಡದ ಕೆಳಗಡೆ ಹೋಗಿಯೋದ್ರಿಂದ ನಿಂಬೆಹಣ್ಣಿನಲ್ಲಿ ಒಳ್ಳೆ ಸೈಜು, ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ನಿಂಬೆಹಣ್ಣು ಬಿಡುತ್ತೋ, ಅದೇ ರೀತಿ ಸಹ ಈ ಆಕಳವನ್ನು ಗೋನಂದ ಜಲ ಮಾಡಿ ಎಲ್ಲ ಹೊಲಕ್ಕೂ ಪ್ರತಿಯೊಂದು ಗಿಡಕ್ಕೂ, ಬಾಳೆ, ತೆಂಗು, ಮಾವು ಪ್ರತಿಯೊಂದು ಗಿಡಕ್ಕೂ ಕೊಡೋದ್ರಿಂದ ಎಲ್ಲದರಲ್ಲೂ ಏಳಿಗೆ ಇದೆ, ಎಲ್ಲದರಲ್ಲೂ ಟೇಸ್ಟ್ ಬರುತ್ತೆ, ಎಲ್ಲದರಲ್ಲೂ ಗಾತ್ರ ದೊಡ್ಡದಾಗುತ್ತೆ. 3 ವರ್ಷಕ್ಕೆ ಬೆಳೀತಕ್ಕಂಥ ಗಿಡ 1 ವರ್ಷಕ್ಕೆ ಬೆಳೀತಕ್ಕಂಥ ಸಾಧ್ಯತೆ ಬಹಳ ಇರುತ್ತೆ. ಅದಾದಮೇಲೆ ನೀವು ಸಾಮಾನ್ಯವಾಗಿ ನಮ್ಮ ಸಾಯಿಲಲ್ಲಿ ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಕಂಡುಹಿಡಿಯೋಕ್ಕೆ ಸಾಯಿಲ್ ಕಾರ್ಬನ್ ಕಂಟೆಂಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಸಾಯಿಲ್ ಕಾರ್ಬನ್ ಕಂಟೆಂಟನ್ನು ಹೆಚ್ಚಿಗೆ ಮಾಡಲಿಕ್ಕೆ ಈಗ ಜವಾರಿ ಆಕಳದು ಎತ್ತಾಗಿರ್ಬೋದು, ಕರ ಆಗಿರ್ಬೋದು, ಆಕಳಾಗಿರ್ಬೋದು, ತುಂಬ ಒಂದು ಕೆಲಸವನ್ನು ಮಾಡ್ತಾಯಿದೆ
ಈ ಜವಾರಿ ಆಕಳ ಬಿಟ್ಟು HF ಬೇರೆ ಬೇರೆ ತಳಿಗಳದು, ಆ ತಳಿದು
ಸರ್. ಇದನ್ನು ಇವಾಗ ಮೀನು ನಂದ ಜಲ ಅಂತ ಮಾಡಿದ್ದಾರೆ. ಯಾರು? ನನ್ನಂಥ ತಲೆಹರಟೆ ಯುವಕರು ಜರ್ಸಿ ಆಕಳದು ಮಾಡಿದ್ದಾರೆ, ಇದು HF ಆಕಳದು ಮಾಡಿದ್ದಾರೆ. ಯಾವ ಆಕಳದ್ದು ಒಳ್ಳೆ ರಿಸಲ್ಟ್ ಅದ, ಅದು ಇಂಪಾರ್ಟೆಂಟ್. ಈಗ ಸುಮ್ಮನೆ ಹೋಗ್ಬಿಟ್ಟು ಏನೋ ಮಾಡೋದಲ್ಲ, ಅದರಲ್ಲಿ ಯಾವ ಯಾವ ಕಂಟೆಂಟ್ ಇರುತ್ತೆ. ಹಾಲೇ ನಾನು ಅಮೃತ ಅಂತ ಹೇಳ್ತಾ ಇಲ್ಲ, ಇನ್ನು ಅದ್ರದ್ದು ಮಾಂಸವನ್ನು ತಂದ್ಬಿಟ್ಟು ಇದರಲ್ಲಿ ಕೊಳೆ ಹಾಕಿ ಮಾಡೋದ್ರಿಂದ ಏನು ಉಪಯೋಗ ಅದ? ರಿಸಲ್ಟ್ ನಮಗೆ ರೈತರು ಚೆನ್ನಾಗಿರ್ಬೇಕು. ರೈತರು ಯಾರು ಹೋಗಿ HF ಆಕಳ ಜನನ ಹೂಡೋದಿಲ್ಲ ಸರ್, ಅವ್ರು ಎತ್ತೇ ಹೂಡೋದು.
ಹ್ಞೂ ಹ್ಞೂ
ಜವಾರಿದ ಹಳ್ಳಿಕಾರ್ ತಳಿ ಅಥವಾ ಒಂಗಲ್ ತಳಿದೆ ಎತ್ತನ್ನು ಹೂಡ್ತಕ್ಕಂಥದ್ದು. ಆ ಎತ್ತಿಗೆ ತೀರ್ಕೊಂಡಾಗ ಸತಿ ಈ ರೀತಿ ಮಾಡೋದು
ಈ ಥರ ತಯಾರಾದಂಥ ಗೋನಂದ ಜಲ ಎಷ್ಟು ದಿನಕ್ಕೆ ತಯಾರಾಗುತ್ತೆ?
ಸರ್. ಇದು ಎಷ್ಟು 6 ತಿಂಗಳಿಗೆ ರೆಡಿ ಆಗುತ್ತೆ. ಏನಪ್ಪ ಅಂದರೆ ಸಾಮಾನ್ಯವಾಗಿ ತಗೊಳ್ಳಿ, ಸಾಮಾನ್ಯವಾಗಿ ನೀವು ಒಂದು ತಿಳ್ಕೊಳ್ಳಿ, ಒಂದು ಆಕಳ ಒಂದು 300 kg ಒಂದು ಆಕಳ ತೀರ್ಕೊಂತ ಇವತ್ತು 300 kgಗೆ 300 kg ಸಗಣಿ, 300 ಲೀಟ್ರ್ ಗೋಮೂತ್ರ, 300 ಲೀಟ್ರ್ ಮಜ್ಜಿಗೆ, ಆಮೇಲೆ 300 ಲೀಟ್ರಷ್ಟು ನಾವು ಈ ಒಂದು ಪಪ್ಪಾಯ ಕಾಯಿ ಜ್ಯೂಸ್ ಅಥವಾ ಪಪ್ಪಾಯ ಕಾಯನ್ನೇ ಒಡೆದು ಜ್ಯೂಸ್ ಮಾಡಿದರೆ 300 ಲೀಟ್ರಷ್ಟು ಮಾಡ್ತೀವಿ. ಕಾಯನ್ನು ಒಡೆದಾಕಿದ್ರೆ ಒಂದು 35ರಿಂದ 40 kgವರೆಗೂ ಇದರಲ್ಲಿ ಕಾಯನ್ನು ಹೊಡೆದ್ಬಿಟ್ಟು ಪೀಸ್ ಪೀಸ್ ಮಾಡಿ ಹಾಕ್ತೀವಿ. ಯಾಕಪ್ಪ ಅಂದರೆ ಈ ಪಪ್ಪಾಯ ಕಾಯದಲ್ಲಿ ಬಿಳೆ ಹಾಲು ಬರುತ್ತೆ ನೋಡಿ, ಕಾಯಿ ಒಳಗಡೆ ಹಾಲು, ಆ ಹಾಲು ಈ ಒಂದು ಸ್ಮೆಲ್ಲನ್ನು ಕಡಿಮೆ ಮಾಡುತ್ತೆ.
ಹ್ಞೂ ಹ್ಞೂ
ಕೊಳೆಯುವಾಗ ಎಲ್ಲದೂ ಸ್ಮೆಲ್ ಆಗುತ್ತೆ, ನಾವು ಆದ್ರೂ ಸ್ಮೆಲ್ ಬರುತ್ತೆ, ನಾಯಿ ಆದ್ರೂ ಸ್ಮೆಲ್ ಬರುತ್ತೆ, ಆಕಳಾದ್ರೂ ಸ್ಮೆಲ್ ಬರುತ್ತೆ. ಈ ಸ್ಮೆಲ್ಲನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಇದರಲ್ಲಿ ಪಪ್ಪಾಯ ಕಾಯಿ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. 300 kg ಅಷ್ಟು ಅಥವಾ 330 kg ಅಷ್ಟು ಇದರಲ್ಲಿ ಅಕಸ್ಮಾತಾಗಿ ನಾವು ಪಪ್ಪಾಯ ಕಾಯಿ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಇದರಲ್ಲಿ ಏರ್ ಟೈಟ್ ಮಾಡ್ತೀವಿ. ಈಗೆಲ್ಲ ನಮ್ಗೆ ರೆಡಿಯಾಗಿದೆ, ಇದ್ರ ಮೇಲೆ ಹಾಕ್ಬಿಟ್ಟು ಇದರಲ್ಲಿ ಟ್ರ್ಯಾಕ್ಟರ್ ತಂದ್ಬಿಟ್ಟು ಒಂದು ಲೋಡ್ ಮಣ್ಣು ಹೇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮಣ್ಣು ಹೇರಿ ಇದ್ರ ಗಾಳಿಯನ್ನು ಹೊರಗಡೆ ಹೋಗದೆ ರೀತಿಯಲ್ಲಿ ಅವಾಯ್ಡ್ ಮಾಡ್ತೀವಿ.
ಅಂದ್ರೆ ಈ ರೆಡಿ ಆದಮೇಲೆ ಮಣ್ಣು ಹಾಕ್ತೀವಿ.
ಎಲ್ಲ ಇದು ಹಾಕಿ ದನ ಹಾಕಿದಾದ್ಮೇಲೆ ಸರ್ ನೀವು ಹಾಗೆ ಬಿಟ್ಟರು ಏನು ತೊಂದರೆ ಇಲ್ಲ.
ಹ್ಞೂ
ನಿಮ್ದೆಲ್ಲ ದೊಡ್ಡ ನಿಮ್ಮದೇ ಸ್ವಂತ ಹೊಲ ಇದೆ, ಒಂದು 5 ಎಕರೆ ಇದೆ, 5 ಎಕರೆ ನಡಬತ್ತಲೆಲ್ಲ ಮಾಡಿದ್ರೆ ಸ್ಮೆಲ್ಲು ಬೇರೆಯವ್ರಿಗೆ ಯಾರಿಗೂ ತೊಂದರೆ ಮಾಡಬಾರ್ದು.
ಹೊರಗಡೆ ತೊಂದರೆ ಕೊಡಬಾರ್ದು.
ತೊಂದರೆ ಆಗುತ್ತೆ ಅಂತಂದರೆ ಏರ್ ಟೈಟ್ ಮಾಡಿ, ತೊಂದರೆ ಆಗಲ್ಲ ಅಂತಂದರೆ ಹಾಗೆ ಬಿಟ್ಟರು ಯಾವುದೇ ರೀತಿಯಾದ ತೊಂದರೆ ಇಲ್ಲ.
ಹ್ಞೂ
ಇದು 6 ತಿಂಗಳವರೆಗೂ ಬರೀ ಸರ್ ಇದರಲ್ಲಿ ಕೊಂಬು ಮತ್ತು ಗೊರ್ಚು ಮಾತ್ರ ಉಳಿತಕ್ಕಂಥ ಕೆಲಸ ಇದೆ.
ಹ್ಞೂ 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 ಹ್ಞೂ
ಎಲ್ಲ ಇದೇನು ನೀವು ಏನು ಎಲುಬು ಕಾಣ್ತಾ ಇದೆಯಲ್ಲ, ಇದೆಲ್ಲ ಈ ರೀತಿ ಫುಲ್ ಎಲ್ಲ ಲಿಕ್ವಿಡ್ ಆಗುತ್ತೆ 6 ತಿಂಗಳಾದ್ಮೇಲೆ.
ಹ್ಞೂ ಇದನ್ನ ಸ್ಪ್ರೇ ಮಾಡಬೇಕಾಗುತ್ತಾ?
ಸರ್ ಹೇಳ್ತೀನಿ, ಎಲ್ಲ ಫುಲ್ ತೋರಿಸ್ಬಿಡೋಣ ಹೇಗೆ ಹೇಗೆಲ್ಲ ಆಗುತ್ತೆ ಅನ್ನೋದ್ರಿಂದ.
ಹ್ಞೂ
ಇದು ನಮ್ದು ಈಗ 6 ತಿಂಗಳದ್ದು ಒಂದು ಸಿಲಿಂಡರ್. ಇದು ಸಾಮಾನ್ಯವಾಗಿ ಮಿನಿ ವಾಟರ್ ಟ್ಯಾಂಕ್ ಅಂತ ಕರಿತೀವಿ.
ಹಾಂ ಹಾಂ
ಹಳ್ಳಿಯಲ್ಲಿ ನೀರಿನ ಟ್ಯಾಂಕ್ ಏನು ಮಾಡ್ತಾರಲ್ಲ ಆ ರೀತಿಯಾದಂಥ ಇದು ಟ್ಯಾಂಕ್.
ಹಾಂ ಹಾಂ
ಒಳಗಡೆ ಹುಗ್ದಿದ್ದೀವಿ.
ಎಷ್ಟು ಅಡಿ ಐತೆ?
ಇದು ಒಳಗಡೆ 13 ಅಡಿ ಇದೆ.
ಹ್ಞೂ ಹ್ಞೂ
13 ಅಡಿ ಟ್ಯಾಂಕ್ ಒಳಗಡೆ ಸುಮಾರು 3 ಆಕಳ ಹಿಡಿಯುತ್ತೆ.
ಹ್ಞೂ
ನಮ್ಮದು ಮಠ ಆದ್ರೆ ಒಂದು ಟ್ಯಾಂಕಿಗೆ ಒಂದೇ ಆಕಳ ಮಾಡೋದು ಬೆಟರ್.
ಹ್ಞೂ
ಮಠ ಆದ್ರಿಂದ ಆಮೇಲೆ ರೈತರಿಗೆ ಪ್ರಚಾರ ಮಾಡಿದ್ವಿ ಸರ್, ಎಲ್ಲಾದರೂ ಆಕಳ ಸತ್ತು, ಎಲ್ಲರೂ ಓರಿ ಸತ್ತು, ಅದನ್ನು ಮಠಕ್ಕೆ ತಂದು ಕೊಡಿ, ನಿಮಗೆ ಫ್ರೀಯಾಗಿ ನಾವು ಗೊಬ್ಬರ ಕೊಡ್ತೀವಿ ಇದನ್ನು ಮಾಡಿಬಿಟ್ಟು ಅನ್ನೋದಕ್ಕೋಸ್ಕರ.
ಗೊಬ್ಬರ
ಹೊರಗಡೆಯಿಂದ ಖರೀದಿ ಮಾಡೋರಿಗೆ 300 ರೂಪಾಯಿ ಲೀಟ್ರನ್ನ ಮಠದ ಕಡೆಯಿಂದ ಚಾರ್ಜ್ ಮಾಡಿಬಿಟ್ಟು ಕೊಡ್ತಾ ಇದ್ವಿ. ಸಾಮಾನ್ಯವಾಗಿ ಒಂದು ಎಕರೆಗೆ 5 ಲೀಟ್ರ್ ಒಂದು ವರ್ಷಕ್ಕೆ ಬೇಕು. ಸಾಮಾನ್ಯವಾಗಿ ಎಲ್ಲ ಹೊಲಕ್ಕೂ ಒಂದು ಎಕರೆಗೆ 5 ಲೀಟ್ರ್ ಬೇಕಾಗುತ್ತೆ ಅಷ್ಟೇ. ಒಂದು ವರ್ಷಕ್ಕೆ 5 ಲೀಟ್ರ್ ಬೇಕಾಗುತ್ತೆ.
ಒಂದು ವರ್ಷಕ್ಕೆ 5 ಲೀಟ್ರ್. ಹ್ಞೂ
ಈ ರೀತಿ ಕಂಪ್ಲೀಟಾಗಿ ನೀರಾಗುತ್ತೆ, ಗೊರ್ಚು ಕೊಂಬು ಮಾತ್ರ ಉಳಿತು
ಈಗ 5 ಲೀಟ್ರ್ ಅಂದರೆ ಜಾಸ್ತಿ ಆದರೆ ಏನಾಗುತ್ತೆ?
ಸರ್. ಜಾಸ್ತಿ ಆದರೆ ಗಿಡ ಸಾಯ್ತಕ್ಕಂಥ ಜಾಸ್ತಿ ಇದಾಗುತ್ತೆ, ಹೀಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಪೋಷಕಾಂಶ ಜಾಸ್ತಿ ಆಗ್ತಾವೆ.
ಇದರಲ್ಲಿ ಕಾನ್ಸಂಟ್ರೇಟೆಡ್ ಸರ್, ಇದರಲ್ಲಿ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಐರನ್ ಕಂಟೆಂಟ್ಗಳಿರುತ್ತೆ.
ಹ್ಞೂ
ನೀವು ಯೂರಿಯಾನ ಒಂದು ಗುಪ್ಪಿ ತಗೊಂಡೋಗಿ ಒಂದು ಗಿಡ ತೆಳಗೆ ಹಾಕಿದ್ರೆ ಏನಾಗುತ್ತೆ, ಸುಟ್ಟೋಗ್ಬಿಡುತ್ತೆ.
ಸುಟ್ಟೋಗ್ಬಿಡುತ್ತೆ.
ಅದೇ ರೀತಿ ಸಹ ಇದು ಸಹ ಆರ್ಗ್ಯಾನಿಕ್ ಆಗಿರ್ಬೋದು, ಆದರೆ ಇದರಲ್ಲಿ ಕಂಟೆಂಟ್ಗಳು, ಕಾಂಪೊನೆಂಟ್ಸ್ಗಳು ಭಾಳ ಇರೋದ್ರಿಂದ ಡೈರೆಕ್ಟಾಗಿ ಇದನ್ನು ಒಂದು ಗಿಡಕ್ಕೆ ಹಾಕೋದ್ರಿಂದ ಸುಡುತ್ತೆ. ಇದನ್ನು 5 ಲೀಟ್ರ್ ತಗೊಂಡೋಗ್ಬಿಟ್ಟು 200 ಲೀಟ್ರ್ ಬ್ಯಾರ್ಲಿಗೆ ಮಿಕ್ಸ್ ಮಾಡಿಬಿಟ್ಟು ಆ 200 ಲೀಟ್ರನ್ನ ನೀವು ಕ್ಯಾನಿಗೆ ಹಾಕೊಂಡ್ಬಿಟ್ಟು ಹೊಡಿತಕ್ಕಂಥ ಕೆಲಸ ಆಗುತ್ತೆ.
ಸ್ಪ್ರೇ ಮಾಡ್ಬೋದು.
3 ರೀತಿ ಕೆಲಸದಲ್ಲಿ ಮಾಡ್ತೀವಿ. ಇದನ್ನ ಡ್ರೆಂಚಿಂಗ್ ಮಾಡ್ಬೋದು, ಸ್ಪ್ರಿಂಕ್ಲರ್ ಮೂಲಕ ಕೊಡ್ಬೋದು, ಡ್ರಿಪ್ ಮೂಲಕ ಕೊಡ್ಬೋದು. ಹೆಗಲಿಗೆ ಹಾಕೋಣ ಕ್ಯಾನಿಗೆ 120 ml ಅನ್ನು 10 ಲೀಟ್ರ್ ಕ್ಯಾನಿಗೆ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡ್ಬೋದು
ಸ್ಪ್ರೇ ಮಾಡ್ಬೋದು. ಇದನ್ನ ಕೊಟ್ಟರೆ ಇವತ್ತು ಕಾಯಿ ಬಿಡಲ್ಲ, ಹೂ ಬಿಡಲ್ಲ ಅಂತ ಗಿಡನ ಹೂ ಬಿಡುತ್ತೆ.
ಸರ್. ಪ್ರತಿಯೊಂದು ಇವತ್ತು ನೀವು ಸುಡ್ತಕ್ಕಂಥ ಗಿಡನೂ ಒಂದು ತಿಂಗಳೊಳಗಡೆ ನಿಮ್ಗೆ ರಿಸಲ್ಟ್ ಇರುತ್ತೆ,
ಅಂದ್ರೆ ಇವತ್ತೆಲ್ಲ ಕಿತ್ತು ಒಗೆಯಂಥ ಗಿಡನ ಹೂ ಬಿಡುತ್ತೆ.
ಹೂ ಬಿಡುತ್ತೆ.
ಅದಕ್ಕೆ ಸ್ನೇಹಿತರೆ, ಇವತ್ತು ಹೇಳೋದೇನಂದ್ರೆ ನಮ್ಮ ಇವರು ನಂದೀಪುರ ಮಠದ ಶ್ರೀಗಳು ಹೇಳೋ ಪ್ರಕಾರ ಏನಂದ್ರೆ, ಕಾಮಧೇನು ಕಲ್ಪವೃಕ್ಷ ಅಂತ ಯಾಕೆ ಹಿರಿಯರು ಹೇಳಾರಂದ್ರೆ, ಇದು ಅದು ಹುಟ್ಟಿದಾಗಿದ್ದ ಹಿಡಿದು ಕೊನೆಯವರೆಗೂ ನಮಗೆ ಅದು ಆಹಾರ ಕೊಡ್ತೈತಿ, ಮತ್ತು ಈ ಥರ ಗೊಬ್ಬರ ರೂಪದಲ್ಲಿ ಕೂಡ ನಮಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.